Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನವರಾತ್ರಿ ಹಬ್ಬದಲ್ಲಿ ಮೊದಲನೇ ದಿವಸದಲ್ಲಿ ನಾವು ಕಳಸ ಘಟಸ್ಥಾಪನೆ ಯಾವ ರೀತಿ ಮಾಡಬೇಕು ಅಂತೇಳಿ ಒಂದು ಮಾಹಿತಿ ಕೊಡ್ತಾ ಇದ್ದೇನೆ. ಹೊಸದಾಗಿ ಪೂಜೆ ಮಾಡೋಂಥವ್ರಿಗೆ ಇದು ತುಂಬಾ ಉಪಯುಕ್ತವಾಗಿರುತ್ತದೆ. ಮೊದಲು ಒಂದು ರಂಗೋಲಿನ ಹಾಕೋಬೇಕು. ಅಷ್ಟದಳ ಪದ್ಮ ರಂಗೋಲಿ ಹಾಕೊಳ್ಳಿ, ಇಲ್ಲಾಂತಂದರೆ ಅಷ್ಟೈಶ್ವರ್ಯ ರಂಗೋಲಿ ಹಾಕಿ. ನಾನಿವತ್ತು ಅಷ್ಟೈಶ್ವರ್ಯ ರಂಗೋಲಿ ಹಾಕಿದ್ದೇನೆ. ನಿಮಗೆ ಕಾಣಿಸ್ತಾ ಇರಬಹುದು, ಮಧ್ಯೆ ಶ್ರೀಮ್ ಅಂತ ಬರೆದಿದ್ದೇನೆ, ಓಂ ಅಂತ ಬರೆದಿದ್ದೇನೆ, ಸ್ವಸ್ತಿಕ್ ಚಿಹ್ನೆ, ಮೂರೂ ಶಕ್ತಿಯ ಸ್ವರೂಪವಾದ ಚಿಹ್ನೆಯನ್ನು ಕೂಡ ನಾನು ಬರೆದು ರಂಗೋಲಿಯನ್ನು ಹಾಕಿಕೊಂಡಿದ್ದೇನೆ. ನಂತರದಲ್ಲಿ ರಂಗೋಲಿಯ ಮೇಲೆ ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಷತೆಯನ್ನು ಇಟ್ಟು, ಆದಷ್ಟು ಪಚ್ಚ ಕರ್ಪೂರ, ಒಂದು ಸ್ವಲ್ಪ ಜಾವತ್ ಪೌಡರ್ ಇದ್ದರೆ ಹಾಕಿ, ಅದರ ನಂತರದಲ್ಲಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಅದರ ಮೇಲೆ ನಾವು ಒಂದು ಓಂ ಅಂತೇಳಿ ಬರಿಬೇಕು, ಹಾಗೆ ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬೇಕು, ಮತ್ತು ಶ್ರೀಮ್ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು, ಅಂದರೆ ಮೂರೂ ಶಕ್ತಿಯ ಚಿಹ್ನೆಯನ್ನು ಬರೆದು ಅದರ ನಂತರದಲ್ಲಿ ನಾವು ಕಳಸವನ್ನು ಸ್ಥಾಪನೆ ಮಾಡ್ಕೋಬೇಕಾಗುತ್ತದೆ. ಹಾಗೆಯೇ ಕಳಸ ಸ್ಥಾಪನೆ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಗಂಗೆಯನ್ನು ಯಾವ ರೀತಿ ತರಬೇಕು, ಕಳಸಕ್ಕೆ ಹಾಕುವಂಥ ನೀರನ್ನು ಯಾವ ರೀತಿ ತರಬೇಕು ಅಂತಂದರೆ ಆದಷ್ಟು ಮನೆಯ ನೀರನ್ನು ಉಪಯೋಗಿಸ್ಕೋಬಾರ್ದು, ಹೊರಗೆ ಹೋಗಿ ಅಲ್ಲಿಂದ ನೀರನ್ನು ನೀವು ತೆಗೆದುಕೊಂಡು ಬರಬೇಕಾಗುತ್ತದೆ. ನೋಡಿ, ಮೊದಲು ನಾವು ಏನು ಮಾಡಬೇಕು ಅಂತಂದರೆ ಕಳಸ ಸ್ಥಾಪನಕ್ಕಿಂತ ಮುಂಚೆ ಒಂದು ತಟ್ಟೆಯಲ್ಲಿ ಎರಡು ವಿಳೆದೆಲೆ ಮೇಲೆ ಸ್ವಸ್ತಿಕ್ ಅಥವಾ ಶ್ರೀಮ್ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರ ಬರೆದು ಅದರಲ್ಲಿ ನಾನು ಅಮ್ಮನವರ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೇನೆ. ನಿಮ್ಮ ಮನೇಲಿ ಈ ಒಂದು ಚಾಮುಂಡೇಶ್ವರಿ ವಿಗ್ರಹ ಇಲ್ಲ ಅಂತಂದರೆ ಲಕ್ಷ್ಮೀ ಅಮ್ಮನವರ ವಿಗ್ರಹವನ್ನೇ ನೀವು ಕೂಡ ಸ್ಥಾಪನೆ ಮಾಡ್ಕೋಬೋದು. ಗಣೇಶನ ಪೂಜೆಗೆ ನಾವು ಪ್ರಾಮುಖ್ಯತೆ ಕೊಡಬೇಕಾಗಿರೋದ್ರಿಂದ ಗಣೇಶನ ವಿಗ್ರಹ ಇರಲೇಬೇಕು. ಒಂದು ಪಕ್ಷ ಇಲ್ಲ ಅಂತಂದರೆ ಅಡಿಕೆಯನ್ನು ಇಟ್ಟು ನೀವು ಒಂದು ಪೂಜೆಯನ್ನು ಮಾಡ್ಕೋಬಹುದು. ನಂತರದಲ್ಲಿ ಹೂವನ್ನು ಇಟ್ಟು ಎರಡು, ಆಮೇಲೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಎರಡೂ ವಿಗ್ರಹಕ್ಕೂ ಗೆಜ್ಜೆ ವಸ್ತ್ರವನ್ನು ಹಾಕಿ, ಆಮೇಲೆ ಗಣೇಶನಿಗೆ ನಾವು ಒಂದು ಪ್ರಸಾದವಾಗಿ ಒಂದು ಖರ್ಜೂರ ಅಥವಾ ಬೆಲ್ಲವನ್ನು ಇಟ್ಟು, ಗರಿಕೆಯನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು, ನೀವು ಯಾವುದೇ ಕಾರಣಕ್ಕೆ ಒಂದು ಇವತ್ತಿನ ದಿವಸ ನೀವು ಪೂಜೆ ಮಾಡ್ತಾ ಇದ್ದೀರಿ, ನವರಾತ್ರಿ ಪೂಜೆ ಸಂಕಲ್ಪ ಮಾಡಿಕೊಳ್ಳಿ. ನಿಮ್ಮ ಒಂದು ಕೋರಿಕೆಯನ್ನು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಊದ್ಬತ್ತಿಯನ್ನು ಬೆಳಗ್ಗೆ ನಂತರದಲ್ಲಿ ಆ ಒಂದು ವಿಗ್ರಹವನ್ನು ಪಕ್ಕದಲ್ಲಿ ಇಟ್ಟು ಆ ಒಂದು ತಟ್ಟೆಯಲ್ಲಿ ನಾವು ಏನೋ ಒಂದು ಈಗ ಓಂ ಮತ್ತು ಸ್ವಸ್ತಿಕ್ ಚಿಹ್ನೆ ಎಲ್ಲ ಬರೆದು ನಾವು ಒಂದು ಸ್ಥಾಪನೆ ಮಾಡ್ಕೊಂಡಿದ್ದೇವೆ. ಅದರ ಮೇಲೆ ನೀವು ಯಾವ ರೀತಿ ಕಳಸ ಸ್ಥಾಪನೆ ಮಾಡಬೇಕು ಅಂತಂದರೆ, ಅಕ್ಕಿಯ ಮೇಲೆ ನೀವು ಅರಿಶಿಣದಿಂದ ಒಂದು ಮಂಡಲವನ್ನು ಬರೆದು ಎರಡು ವಿಳೆದೆಲೆ ತೆಗೆದುಕೊಳ್ಳಿ. ಆ ಎರಡು ವಿಳೆದೆಲೆ ಮೇಲೆ ನೀವು ಶ್ರೀಗಂಧದಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಬೇಕು. ಅದನ್ನು ನೀವು ಆ ಒಂದು ಅಕ್ಕಿಯ ಮೇಲೆ ಇಟ್ಟು ನಂತರದಲ್ಲಿ ನೀವು ಕಳಸವನ್ನು ಸ್ಥಾಪನೆ ಮಾಡಬೇಕು. ಹಾಗೆ ನಿಮಗೆ ಕಳಸದ ನೀರಿನ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೆ. ಮೊದಲು ನೀವು ಏನು ಮಾಡಬೇಕು ಅಂದರೆ ಹೊರಭಾಗಕ್ಕೆ ಹೋಗಿ ಅಲ್ಲಿ ನೀವು ಮನೆ ಹತ್ರ ಇರೋ ನಲ್ಲಿ ಆಗಿರ್ಬೋದು ಅಥವಾ ದೇವಸ್ಥಾನ ಹತ್ರ ಇದ್ರೆ ತುಂಬ ಒಳ್ಳೆಯದು, ದೇವಸ್ಥಾನ ಬಳಿ ನೀರನ್ನು ತೆಗೆದುಕೊಳ್ಳಿ. ಅಥವಾ ಬಾವಿ ಇತ್ತು ಅಂತಂದರೆ ಆ ರೀತಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಬದಲಾವಣೆ ಮಾಡ್ಕೋಬೋದು. ಅಲ್ಲಿ ಹೋಗಿ ನೀವು ಒಂದು ಗಂಗೆ ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ನೀರನ್ನು ತೆಗೆದುಕೊಂಡು ಬರಬೇಕು. ಆಮೇಲೆ ನಾವು ಕಳಸಕ್ಕೆ ಹಾಕಬೇಕಾಗುತ್ತದೆ. ಕಳಸಕ್ಕೆ ಹಾಕುವಂಥ ವಸ್ತುಗಳು ಯಾವ ರೀತಿ ಅಂತಂದರೆ ಗಂಗಾಜಲ, ರೋಸ್ ವಾಟರ್ ಅಂದರೆ ಪನ್ನೀರು, ಹಾಗೆಯೇ ಆಮೇಲೆ ಗಂಜಲ, ಹಸುವಿನ ಗಂಜಲ, ಶ್ರೀಗಂಧ, ಅರಿಶಿಣ, ಕುಂಕುಮ, ಹಾಗೆಯೇ ಕಳಸದೊಳಗೆ ಹಾಕುವಂಥದ್ದು ಒಂದು ಬೆಳ್ಳಿ ಕಾಯಿನ್ ಅಥವಾ ಒಂದು 5 ರುಪೀಸ್ ಕಾಯಿನ್, ಹಾಗೆ ಕಂಕಣ.
2 ವೀಳ್ಯದೆಲೆಗೆ ನೀವು ಒಂದು ಹೂವನ್ನು ಇಟ್ಟು ಅಂಗನೂಲಿಂದ ಸುತ್ತಿ ಒಂದು ಗಂಟನ್ನು ಹಾಕಬೇಕಾಗುತ್ತದೆ. ಹಾಗೆ ಮಾಂಗಲ್ಯವನ್ನು ಸಿದ್ಧತೆ ಮಾಡ್ಕೋಬೇಕು ಅರಿಶಿಣ ಕೊಂಬಿನಿಂದ. ಆಮೇಲೆ 5 ವೀಳ್ಯದೆಲೆ, ಹಾಗೆಯೇ ಮುಖ್ಯವಾಗಿ ನಾವು ಬೇವಿನ ಸೊಪ್ಪನ್ನು ಸಿದ್ಧತೆ ಮಾಡ್ಕೋಬೇಕು. ಇವತ್ತು ಬೇವಿನ ಸೊಪ್ಪು ನನಗೆ ಸಿಗದೇ ಇರೋ ಕಾರಣ ನಾನು ಕಳಸವನ್ನು ಹಾಗೇನೆ ಸ್ಥಾಪನೆ ಮಾಡಿ ತಿಳಿಸ್ಕೊಡ್ತಾ ಇದ್ದೇನೆ. ಒಂದು 3-4 ಕಡ್ಡಿನಾದರೂ ನೀವು ಬೇವಿನ ಸೊಪ್ಪನ್ನು ಇಟ್ಟು ನೀವು ಕಳಸವನ್ನು ಸ್ಥಾಪನೆ ಮಾಡ್ಕೋಬೇಕಾಗುತ್ತದೆ. ನಾನು ಪ್ರತಿ ವರ್ಷನೂ ಕೂಡ ಬೇವಿನ ಸೊಪ್ಪು ಇಡ್ತಾ ಇದ್ದೆ. ಈ ವರ್ಷ ನನಗೆ ಬೇವಿನ ಸೊಪ್ಪು ಸಿಗದೇ ಇರೋ ಕಾರಣ ನಾನು ಹಾಗೇನೆ ಇಟ್ಟು ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, 2 ವೀಳ್ಯದೆಲೆ ಇಟ್ಟಿದ್ದೇನೆ. ಸ್ವಸ್ತಿಕ್ ಚಿಹ್ನೆ ಬರೆದು ಅದರ ಮೇಲೆ ಅಕ್ಷತೆಯನ್ನು ಹಾಕಿ ನಾನು ಹೊರಗಿಂದ ತೆಗೆದುಕೊಂಡು ಬಂದಿರೋ ನೀರನ್ನು ಕಳಸದೊಳಗೆ ಹಾಕಿ ಸ್ಥಾಪನೆ ಮಾಡ್ಕೊಳ್ತಾ ಇದ್ದೇನೆ. ನೀವು ಬಿಂದಿಗೆನಾದರೂ ಇಡ್ಬೋದು ಅಥವಾ ಬೆಳ್ಳಿ ಕಳಸ ಅಥವಾ ತಾಮ್ರದ ಕಳಸವನ್ನಾದ್ರೂ ಇಡ್ಬೋದು, ಅದು ನಿಮ್ಮ ಆಯ್ಕೆ ಆಗಿರುತ್ತದೆ. ಕೆಲವೊಬ್ರು ಬಿಂದಿಗೆ ಇಡ್ತಾರೆ, ಯಾಕೆ ಅಂತಂದ್ರೆ ಸೀರೆಯನ್ನು ಉಡಿಸ್ಬೋದು ಅಂತೇಳಿ. ದಿನನಿತ್ಯ ಒಂದೊಂದು ಬಣ್ಣದ ಸೀರೆಯನ್ನು ಉಡಿಸಿ ಪೂಜೆಯನ್ನು ಮಾಡಿಕೊಳ್ಳುವಂಥ ಕೆಲವೊಬ್ರು ಪದ್ಧತಿ ಇಟ್ಕೊಂಡಿರ್ತಾರೆ. ಹಾಗೆ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಬದಲಾವಣೆ ಮಾಡ್ಕೋಬೋದು. ನಂತರದಲ್ಲಿ ನೋಡಿ, ಕಳಸಕ್ಕೆ ನಾವು ಮೊದಲು ಕಂಕಣವನ್ನು ಕಟ್ಟಿ ಒಂದು ಸಂಕಲ್ಪ ಮಾಡ್ಕೋಬೇಕು. ಆಮೇಲೆ ಕಳಸಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಶ್ರೀಗಂಧ ಅರಿಶಿಣ ಕುಂಕುಮವನ್ನು ಹಚ್ಚಿ ಸಿದ್ಧತೆ ಮಾಡ್ಕೊಳ್ಳಿ. ನೋಡಿ, ಈಗ ಕಳಸದ ಒಳಗೆ ಹಾಕುವಂಥ ವಸ್ತುಗಳು ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲು ನಾವು ಹಸುವಿನ ಗಂಜಲವನ್ನು ಹಾಕಬೇಕು, ನಂತರದಲ್ಲಿ ಗಂಗಾಜಲವನ್ನು ಹಾಕಬೇಕು. ಈ ಗಂಗಾಜಲ ಏನಪ್ಪಾ ಅಂತಂದ್ರೆ ಪ್ರತಿಯೊಂದು ಗ್ರಂಥಿಗೆ ಶಾಪಲ್ಲಿ ಸಿಗುತ್ತೆ. ಒಂದು ಪಕ್ಷ ಇಲ್ಲ ಅಂದ್ರೆ ಪರವಾಗಿಲ್ಲ, ಹಸುವಿನ ಗಂಜಲ ತುಂಬಾನೇ ಬಹುಮುಖ್ಯವಾದದ್ದು. ನಿಮಗೆ ಫ್ರೆಶ್ ಆಗಿ ಹಸುವಿನ ಗಂಜಲ ಸಿಕ್ಕರೆ ತೆಗೆದುಕೊಳ್ಳಿ, ಇಲ್ಲಾಂದ್ರೆ ಗ್ರಂಥಿಗೆ ಶಾಪಲ್ಲಿ ಕೂಡ ತೆಗೆದುಕೊಂಡ್ಬಂದು ಇಟ್ಕೋಬಹುದು. ನಂತರದಲ್ಲಿ ರೋಸ್ ವಾಟರ್, ಇದು ಪನ್ನೀರ್ ಅಂತಾರೆ, ಇದನ್ನ ಹಾಕಬೇಕಾಗುತ್ತದೆ. ಆಮೇಲೆ ಅರಿಶಿಣ ಕುಂಕುಮ, ಆಮೇಲೆ ಶ್ರೀಗಂಧ ಹಾಕ್ಬಿಟ್ಟು ಒಂದು ಬೆಳ್ಳಿ ಕಾಯಿನ್ ಅಥವಾ ಒಂದು 5 ರುಪೀಸ್ ಕಾಯಿನನ್ನು ಕಳಸದೊಳಗೆ ಹಾಕಿ ಹಾಗೇನೆ ಒಂದು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡ್ಕೊಳ್ಳೋಂಥ ಸಮಯದಲ್ಲಿ ಅಕ್ಷತೆ ಅಷ್ಟೇ ಹಾಕಿ ಹೂವನ್ನು ಹಾಕೋದಕ್ಕೆ ಹೋಗಬೇಡಿ. ಕೈಯಲ್ಲಿ ಸ್ವಲ್ಪ ಅಕ್ಷತೆ ಕೈಯಲ್ಲಿ ಇಟ್ಕೊಂಡು ಒಂದು ನಿಮ್ಮ ಕೋರಿಕೆಯನ್ನು ಕೇಳ್ಕೊಳ್ಳಿ. ನಾನು ಇದೇ ಕಾರಣಕ್ಕೋಸ್ಕರ ನಾನು ಇವತ್ತು ಪೂಜೆ ಮಾಡ್ತಾ ಇದ್ದೇನೆ, ನಮಗೆ ಒಳ್ಳೇದಾಗಲಿ, ನಮ್ಮ ಮನೆ ಯಾವಾಗಲೂ ಕೂಡ ಸಂತೋಷ ಸುಖ ಸಮೃದ್ಧಿಯಿಂದ ಕೂಡಿರಲಿ, ನಮ್ಮ ವೈವಾಹಿಕ ಜೀವನ ಚೆನ್ನಾಗಿರಲಿ, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರಲಿ, ಎಲ್ಲವನ್ನು ಕೇಳಿಕೊಂಡು ಅಕ್ಷತೆಯನ್ನು ನೀವು ಕಳಸದೊಳಗೆ ಹಾಕಿ 5 ವೀಳ್ಯದೆಲೆಯನ್ನು ಇಡಿ. ಅದರ ನಂತರದಲ್ಲಿ ಬೇವಿನ ಸೊಪ್ಪನ್ನು ಇಟ್ಟು ಆಮೇಲೆ ಕಾಯಿಯನ್ನು ತೆಗೆದುಕೋಬೇಕು. ಕಾಯಿಗೆ ಆದಷ್ಟು ಅರಿಶಿಣವನ್ನು ಹಚ್ಚಿ ಸಿದ್ಧತೆ ಮಾಡಿಟ್ಕೊಳ್ಳಿ. ಇದನ್ನು ಕೂಡ ನೀವು ಹಿಂದಿನ ದಿವಸ ಸಿದ್ಧತೆ ಮಾಡ್ಕೋಬೋದು. ಆದರೆ ಈ ಬಾರಿ ಗ್ರಹಣ ಇರೋದ್ರಿಂದ ನೀವು ಆದಷ್ಟು ಬೆಳಗಿನ ಸಮಯದಲ್ಲೇ ನೀವು ಕಾಯಿಯನ್ನು ಕೂಡ ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಪೂಜೆ ಸಾಮಗ್ರಿ ಸಿದ್ಧತೆ ಮಾಡ್ಕೊಳ್ಳಿ, ಆದರೆ ಕಳಸಕ್ಕೆ ಹಚ್ಚುವಂಥ ಅಂದರೆ ಕಾಯಿಗೆ ಹಚ್ಚುವಂಥ ಅರಿಶಿಣವನ್ನು ಬೆಳಗ್ಗೆನೆ ಮಾಡ್ಕೊಳ್ಳಿ. ಕಳಸದ ನೀರನ್ನು ಬೆಳಗ್ಗೆ ತೆಗೆದುಕೊಂಡು ಬನ್ನಿ. ನಂತರದಲ್ಲಿ ಮಾಂಗಲ್ಯ ಅರಿಶಿಣ ಕೊಂಬಿನಿಂದ ಮಾಡಿರುವಂಥ 5 ಕೊನೆ ಇರುವಂಥ ಅರಿಶಿಣ ಕೊಂಬನ್ನೇ ತೆಗೆದುಕೋಬೇಕು. ಅದಕ್ಕೆ ನೀವು ಹಳದಿ ದಾರವನ್ನು ಹಾಕಿ ಅಥವಾ ಅಂಗನೂಲನ್ನು ಕಟ್ಟಿ ಅದಕ್ಕೆ ಅರಿಶಿಣವನ್ನು ಹಚ್ಚಿ ಸಿದ್ಧತೆ ಮಾಡಿಕೊಂಡು ಮಾಂಗಲ್ಯಕ್ಕೂ ಕೂಡ ಅರಿಶಿಣ ಕುಂಕುಮವನ್ನು ಹಚ್ಚಿ ಸಿದ್ಧತೆ ಮಾಡ್ಕೋಬೇಕು. ಹಾಗೆ ಗೆಜ್ಜೆ ವಸ್ತ್ರವನ್ನು ಹಾಕಲೇಬೇಕಾಗುತ್ತದೆ. ಗೆಜ್ಜೆ ವಸ್ತ್ರ ಹಾಕಿ ಆಮೇಲೆ ಒಂದು ಬ್ಲೌಸ್ ಪೀಸನ್ನು ಸಿದ್ಧತೆ ಮಾಡ್ಕೊಳ್ಳಿ. ಅದರ ನಂತರದಲ್ಲಿ ಒಂದು ಬ್ಲೌಸ್ ಪೀಸನ್ನು ಇಡಲೇಬೇಕಾಗುತ್ತದೆ. ಬ್ಲೌಸ್ ಪೀಸ್ ಅಂತ ಬಂದಾಗ ಆದಷ್ಟು ಹೊಸದನ್ನೇ ನೀವು ತೆಗೆದುಕೊಂಡ್ರೆ ತುಂಬಾ ಒಳ್ಳೆಯದು. ಒಂದು ಬ್ಲೌಸ್ ಪೀಸನ್ನು ಇಟ್ಟು ಅದಕ್ಕೆ ಮುಖ ಪದ್ಮವನ್ನು, ಈಗ ನೀವು ತುಂಬ ಜನ ಕೇಳ್ತೀರಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇಟ್ಟಿರೋ ಮುಖ ಪದ್ಮ ಇಡ್ಬೋದಾ ಅಂತೇಳಿ, ಖಂಡಿತವಾಗ್ಲೂ ನಾವು ಅದನ್ನೇ ಉಪಯೋಗಿಸ್ಕೋಬಹುದು. ಮುಖ ಪದ್ಮವನ್ನು ಹಾಕಿ ಆಮೇಲೆ ಬ್ಲೌಸ್ ಪೀಸಿಗೆ ನಾವು ಒಂದು ಡಜನ್ ಬಳೆಯನ್ನು ತೆಗೆದುಕೊಂಡು ಬಂದು ಇಟ್ಕೋಬೇಕಾಗುತ್ತೆ. 2 ಡಜನ್ ಬಳೆ ತೆಗೆದುಕೊಂಡ್ಬಂದು ಇಟ್ಕೊಳ್ಳಿ. ಒಂದು ಈ ಕಳಸಕ್ಕೆ ಹಾಕುವಂಥದ್ದು ಒಂದು ಡಜನು, ಮತ್ತೊಂದು ಅಮ್ಮನವ್ರಿಗೆ ಮಡ್ಲಕ್ಕಿ ಇಡಬೇಕಾಗುತ್ತದೆ, ಅಲ್ಲಿ ನಾವು ಒಂದು ಡಜನ್ ಇಡಬೇಕಾಗುತ್ತದೆ.
ನೋಡಿ, ಈಗ ನಾನು ಬ್ಲೌಸ್ ಪೀಸ್ ಇಟ್ಟಿದ್ದೇನೆ, ಅಮ್ಮನವ್ರ ಮುಖ ಪದ್ಮ ಹಾಕಿದ್ದೇನೆ. ಹಾಗೆ ನಿಮ್ಮ ಮನೇಲಿ ನಿಮಗೆ ಏನಾದರೂ ಒಡವೆ ಹಾಕಬೇಕು ಅಂತ ಆಸೆ ಇದ್ದರೆ ಅದನ್ನು ಕೂಡ ನೀವು ದೇವರಿಗೆ ಕಳಸಕ್ಕೆ ಹಾಕ್ಬೋದು. ಆದರೆ 10 ದಿವಸಗಳು ಕೂಡ ನೀವು ತೆಗೆಯೋ ಹಾಗಿಲ್ಲ. ನೀವು ಫಸ್ಟ್ ಡೇ ನೀವು ಏನು ಹಾಕಿರ್ತೀರಿ ಎಲ್ಲವೂ ಕೂಡ ಹಾಗೇ ಇರಬೇಕಾಗುತ್ತೆ. ಹೂವನ್ನು ಬಿಟ್ಟು ಹೂವನ್ನು ಬದಲಾಯಿಸ್ತಾ ಇರಬೇಕು. ನೋಡಿ, ನಾನು ಒಂದು ಬ್ಲೌಸ್ ಪೀಸಿಗೆ ಹಸಿರು ಬಳೆಗಳನ್ನು ಹಾಕ್ತಾ ಇದ್ದೇನೆ. ನೀವು ಯಾವ ಬಳೆಗಳು ಬೇಕಾದ್ರೂ ನೀವು ತೆಗೆದುಕೋಬೋದು, ತೊಂದರೆ ಇಲ್ಲ. ಆಮೇಲೆ ಬ್ಲೌಸ್ ಪೀಸ್ ಅಂತ ಬಂದಾಗ ನಿಮಗೆ ಮತ್ತೊಂದು ಮಾಹಿತಿ ಕೊಡಬೇಕು. ಕೆಲವರು ದೊಡ್ಡ ಬಿಂದಿಗೆ ಇಟ್ಟು ಸೀರೆಯನ್ನು ಉಡಿಸ್ತಾರೆ, ಅದು ನಿಮ್ಮ ಒಂದು ಆಯ್ಕೆ ಆಗಿರುತ್ತದೆ. ನಿಮಗೆ ದೊಡ್ಡದಾಗಿ ಪ್ಲೇಸ್ ಇತ್ತು ಅಂದರೆ ದಿನನಿತ್ಯವೂ ಅಮ್ಮನವರು 9 ದಿವಸ ಬಣ್ಣಗಳನ್ನು ನೀವು ತಿಳ್ಕೊಂಡು ಅದೇ ಬಣ್ಣದ ಸೀರೆಯನ್ನು ಕೂಡ ಉಡಿಸ್ಬೋದು. ಆಮೇಲೆ ಅಥವಾ ಬ್ಲೌಸ್ ಪೀಸನ್ನು ಸಹ ಹಾಕ್ಬೋದು. ಕೆಲವೊಬ್ರು ಬ್ಲೌಸ್ ಪೀಸನ್ನು ಸಹ ಅಷ್ಟು ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ಬಂದು ಒಂದು ಬ್ಲೌಸ್ ಪೀಸನ್ನು ಹಾಕ್ತಾ ಇರ್ತಾರೆ. ನಿಮ್ಮ ಒಂದು ಖುಷಿ ಅದು, ನಿಮ್ಮ ಒಂದು ಎಷ್ಟು ನಿಮಗೆ ಖುಷಿಯಾಗಿ ನೀವು ಒಂದು ಹಬ್ಬವನ್ನು ಆಚರಣೆ ಮಾಡಬೇಕು ಅಂದ್ಕೊಂಡಿರ್ತೀರ, ಆ ರೀತಿಯೇ ನೀವು ನಿಮ್ಮ ಒಂದು ಮನಸ್ಸಿಗೆ ಖುಷಿಯಾಗೋ ರೀತಿಯಲ್ಲಿ ನೀವು ಹಬ್ಬವನ್ನು ಆಚರಣೆ ಮಾಡ್ಬೋದು. ಹಾಗೆಯೇ ಕಳಸದ ಒಳಗೆ ಹಾಕುವಂಥ ವಸ್ತುಗಳ ಬಗ್ಗೆ ನಿಮಗೆ ಹೇಳಲೇಬೇಕು. ನಾನು ಏನು ತಿಳಿಸ್ಕೊಟ್ಟಿದ್ದೇನೋ ಅಷ್ಟರ ಮಟ್ಟಿಗೆ ಮಾತ್ರ ವಸ್ತುಗಳನ್ನು ಹಾಕಿ, ಅದನ್ನು ಬಿಟ್ಟು ಅದ್ರ ಮೇಲೆ ನೀವು ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹಾಕ್ತೀವಲ್ಲ, ಅಡಿಕೆ ಹಾಕ್ತೀವಿ, ಮತ್ತೊಂದು ವಸ್ತುಗಳನ್ನೆಲ್ಲ ಹಾಕ್ತಾ ಇರ್ತೀವಿ, ಅವು ಯಾವನ್ನು ಕೂಡ ಹಾಕೋದಕ್ಕೆ ಹೋಗಬೇಡಿ. 10 ದಿವಸಗಳು ನಾವು ಈ ಕಳಸವನ್ನು ನವರಾತ್ರಿ ಹಬ್ಬದಲ್ಲಿ ಅಮ್ಮನವರು ನಮ್ಮನೆಗೆ ಬಂದಿರ್ತಾರೆ, ಅವ್ರು ನಾವು ಆಹ್ವಾನ ಮಾಡಿಕೊಂಡು ಪೂಜೆ ಮಾಡಿರ್ತೇವೆ. ಹಾಗೆಯೇ ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ತುಂಬ ಜನ ಕೇಳ್ತೀರಿ ನಮ್ಮ ಮನೆಗೆ ಒಂದು ನಮ್ಮ ಮನೇಲಿ ಚಾಮುಂಡೇಶ್ವರಿ ಫೋಟೋ ಇಲ್ಲ ಅಂತೇಳಿ. ಖಂಡಿತ ಪರವಾಗಿಲ್ಲ, ಇಲ್ಲದಿದ್ರೂ ಪರವಾಗಿಲ್ಲ, ನಿಮ್ಮ ಮನೆ ದೇವರ ಫೋಟೋವನ್ನಿಟ್ಟು ಕಳಸವನ್ನು ನೀವು ನವದುರ್ಗೆಯರು ಅಂತೇಳಿ ಆಹ್ವಾನ ಮಾಡಿಕೊಂಡು ನೀವು ಇದೇ ಒಂದು ಕಳಸವನ್ನು ನೀವು ನವರಾತ್ರಿಯಲ್ಲಿ ಪೂಜೆ ಮಾಡ್ಕೋಬೋದು. ಸಪ್ರೇಟಾಗಿ ನೀವು ಎಲ್ಲವನ್ನೂ ತರಬೇಕು ಆ ಥರ ಏನಿರೋದಿಲ್ಲ. ನಿಮಗೆ ಇಷ್ಟ ಇತ್ತು ಅಂತಂದರೆ ಚಾಮುಂಡೇಶ್ವರಿ ಫೋಟೋ ತೆಗೆದುಕೊಳ್ಳಿ, ಇಲ್ಲ ಅಂತಂದರೆ ನೀವು ನಿಮ್ಮ ಮನೆ ದೇವರ ಫೋಟೋವನ್ನು ಇಟ್ಟು ಇದೇ ರೀತಿಯ ನಾನು ತೋರಿಸಿರೋ ರೀತಿಯಲ್ಲಿ ಕಳಸವನ್ನು ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡ್ಬೋದು. ಇನ್ನು ಅಖಂಡ ದೀಪಾರಾಧನೆ ಬಗ್ಗೆ ನೀವು ತಿಳ್ಕೊಳ್ಳುವಂಥದ್ದು ತುಂಬಾ ಇದೆ, ಅದ್ರ ಬಗ್ಗೆ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇನೆ. ನೋಡಿ, ಹಾಗೆಯೇ ಒಂದು ನಿಂಬೆಹಣ್ಣನ್ನು ಸಹ ಇಡ್ತಾ ಇದ್ದೇನೆ. ಇದು ತುಂಬ ಬಹುಮುಖ್ಯವಾದದ್ದು. ಪ್ರತಿಯೊಬ್ಬರು ಕೂಡ ನೀವು ಕಳಸದ ಮುಂದೆ ಒಂದು ನಿಂಬೆಹಣ್ಣನ್ನು ಇಡಬೇಕಾಗುತ್ತದೆ. ನಾನು ಪೂರ್ವ ಸಿದ್ಧತೆಯಲ್ಲಿ ತಿಳಿಸ್ಕೊಟ್ಟಿದ್ದೆ, 2 ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ ಅಂತೇಳಿ. ಒಂದು ನಿಂಬೆಹಣ್ಣು ಕಳಸದ ಮುಂದೆ ಇಡುವಂಥದ್ದು, ಮತ್ತೊಂದು ನಾವು ಕಳಸ ಬೆಳಗುವಂಥ ಸಮಯದಲ್ಲಿ, ವಿಜಯದಶಮಿ ಸಮಯದಲ್ಲಿ ನಾವು ಒಂದು ಸಿದ್ಧತೆ ಮಾಡ್ಕೋಬೋದು. ಈಗ ಸದ್ಯಕ್ಕೆ ಮಾತ್ರ ಒಂದು ನಿಂಬೆಹಣ್ಣನ್ನು ನೀವು ತೆಗೆದುಕೊಂಡು ಕಳಸದ ಮುಂದೆ ಇಡಬೇಕು. ಪ್ರತಿನಿತ್ಯವೂ ನೀವು ಆ ನಿಂಬೆಹಣ್ಣಿಗೆ ಅರಿಶಿನ ಕುಂಕುಮ ಹಚ್ಚಿ ಊದ್ಬತ್ತಿಯನ್ನು ಬೆಳಗ್ಗೆ ನಿಮ್ಮ ಸಂಕಲ್ಪ ಕೇಳ್ಕೋಬೇಕಾಗುತ್ತದೆ. ಇದನ್ನು ನೀವು ಕೊನೆಯಲ್ಲಿ ಏನು ಮಾಡಬೇಕು ಅಂತೇಳಿ ನಾನು ವಿಸರ್ಜನೆಯಲ್ಲಿ ತಿಳಿಸ್ಕೊಡ್ತೇನೆ. ನೋಡಿ, ನಾವು ಆ ಒಂದು ಅಖಂಡ ದೀಪಾರಾಧನೆ ಮಾಡಿ ಊದ್ಬತ್ತಿನ ಬೆಳಗಿ ನಂತರದಲ್ಲಿ ನಾವು ಪೂಜೆ ಪ್ರಾರಂಭ ಮಾಡಬೇಕಾಗುತ್ತದೆ. ಈ ಪೂಜೆಯ ಸಿದ್ಧತೆ ಇನ್ನೂ ಇದೆ. ನಾವು ಇನ್ನೂ ಕಳಸದ ಪಕ್ಕದಲ್ಲಿ ನಾವು ಇಡುವಂಥ ಮಡ್ಲಕ್ಕಿ ಆಗಿರ್ಬೋದು, ಒಂದು ಕಾಯಿಯನ್ನು ಸಂಕಲ್ಪ ಮಾಡಿಕೊಂಡು ಇರುವಂಥದ್ದಾಗಿರ್ಬೋದು, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ತಿಳಿಸ್ಕೊಡುವಂಥದ್ದಿದೆ. ಇದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ತುಂಬ ಜನಕ್ಕೆ ಇದು ಹೊಸದಾಗಿ ಪೂಜೆ ಮಾಡುವಂಥವ್ರಿಗೆ ಉಪಯೋಗವಾಗಲಿ ಅಂತೇಳಿ ನಾನು ಕಳಸ ಸ್ಥಾಪನೆ ಬಗ್ಗೆ ಮಾತ್ರ ಮಾಹಿತಿ ಕೊಡ್ತಾ ಇದ್ದೇನೆ. ಸೊ ಇವತ್ತು ನಾನು ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ನವರಾತ್ರಿ ಪೂಜೆ ಬಗ್ಗೆ ತಿಳ್ಕೊಳ್ಳುವಂಥದ್ದು ತುಂಬ ಅಂದರೆ ತುಂಬಾ ಇದೆ. ನಾನು ಎಲ್ಲದ್ರ ಬಗ್ಗೆನೂ ಕೂಡ ನಾನು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ದಿನ ನಿಮಗೆ 2-3 ವಿಡಿಯೋದ ಮೂಲಕ ನಿಮಗೆ ಎಲ್ಲದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ. ಎಲ್ಲರೂ ಕೂಡ ವಿಡಿಯೋ ನೋಡಿ ಎಲ್ಲರೂ ಹಬ್ಬವನ್ನು ಆಚರಣೆ ಮಾಡೋಣ ಅಂತ. ಇದು ನಮ್ಮ ನಾಡ ಹಬ್ಬ. ಅದ್ರ ಜೊತೆಯಲ್ಲಿ ಏನಪ್ಪ ಅಂತಂದರೆ, ಇದು ಯಾವುದೇ ರೀತಿಯ ಪದ್ಧತಿ ಅಲ್ಲ. ತುಂಬ ಜನ ಮೆಸೇಜ್ ಮಾಡ್ತಾ ಇದ್ರಿ ನಮ್ಮನೇಲಿ ಪದ್ಧತಿ ಇಲ್ಲ ಅಂತೇಳಿ. ಇದು ಪದ್ಧತಿ ಇಟ್ಕೊಂಡು ಮಾಡುವಂಥದ್ದಲ್ಲ, ಎಲ್ಲರೂ ಆಚರಣೆ ಮಾಡುವಂಥದ್ದು. ಇದು ಏನಪ್ಪ ಅಂತಂದರೆ, ಇದ್ರ ಬಗ್ಗೆ ಹೇಳಬೇಕು ಅಂದರೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಿಮಗೆ 9 ದಿವಸದಲ್ಲೇ ನಿಮಗೆ ಅದರ ಬಗ್ಗೆ ಉತ್ತರ ಕೂಡ ಸಿಗುತ್ತೆ. ನಿಮ್ಮ ಸಂಕಲ್ಪ ನೀವು ಏನು ಕೇಳ್ಕೊಂಡಿರ್ತೀರೋ ಅದರ ಉತ್ತರ ಕೂಡ ನಿಮಗೆ ಸಿಗುತ್ತೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ. ಹಾಗೇನೆ thank you.